Hi Janu.
Hi.
Hi Manvi.
Hi.
ಎಲ್ಲಿಗೆ ಇಬ್ರು ರೆಡಿ ಆಗಿರೋದು?
ನಾವು ಲಿರೀಶಾ ಬರ್ತ್ಡೇಗೆ ಹೋಗ್ತಿದೀವಿ. ಲಿರೀಶಾ ಬರ್ತೀನಿ.
ಹೇಳ್ರಿ, ಹ್ಯಾಪಿ ಬರ್ಡೇ ಹೇಳ್ರಿ ಲಿರೀಶಾಗೆ.
Lirisha, wish you happy birthday. Lirisha, happy birthday.
ಎಲ್ಲಿರೋದು ಹ್ಯಾಪಿ ಬರ್ಡೇ?
ಮನೆಯಲ್ಲಿ. ಮನೆಯಲ್ಲಿ.
ಮನೆಯಲ್ಲಲ್ಲ, ಹೊಸೂರಲ್ಲಿ.
ಹೊಸೂರಲ್ಲಿ.
ಹೋಗೋಣ?
ಹೋಗೋಣ.
ಓ,
ನಾನಂತೂ ರೆಡಿ ಆಗಿದ್ದೀನಪ್ಪ. ನಾನು ರೆಡಿ ಆಗಿದ್ದೀನಿ.
ಏನ್ರಲ್ಲಿ ಹೋಗೋಣ?
ಬಾಯ್ ಬಾಯ್.
ಹೋಗೋಣ?
ಹೋಗೋಣ.
ಓಕೆ.
ಓಕೆ ಡೀನ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಹೊಸೂರ್ಗೆ ಹೋಗ್ತಿದೀವಿ. ಏನಪ್ಪ, ಫುಲ್ಲು ಟ್ರಾಫಿಕ್. ಇವಾಗ ನಾವು ಹೊಸೂರ್ ಟೋಲ್ ಹತ್ರ ಹೋಗ್ತಿದೀವಿ. ಇದು ಅತ್ತಿಬೇಳೆ ಬಿರಿಯಾನಿ, ಇದು ಹೊಸದಾಗಿ ಓಪನ್ ಆಗೈತೆ. ನಾವು ಇವಾಗ ಹೊಸೂರ್ ಒಳಗಡೆ ಹೋಗ್ತಿದ್ದೀವಿ. ಇವಾಗ ನಾವು ರೆಸ್ಟೋರೆಂಟ್ ಹತ್ರ ಬಂದ್ವಿ. ಇವಾಗ ಬನ್ನಿ, ರೆಸ್ಟೋರೆಂಟ್ ಒಳಗಡೆ ಹೋಗೋಣ. ಡೆಕೋರೇಷನ್ ಅಂತೂ ತುಂಬಾ ಸೂಪರ್ ಆಗೈತೆ. ಇವಳೆ ಲಿರಿಶಾ ಬರ್ಡೇ ಗರ್ಲ್, ಚೆನ್ನಾಗಿ ರೆಡಿ ಆಗೋಣೆ.
ನಾನಿಲ್ಲಿ ಲಿರೀಶನ ಆಟಾಡ್ಸ್ತಿದ್ದೀನಿ. ನನ್ನ ಡ್ಯಾನ್ಸ್ ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ತುಂಬಾ ಎಂಜಾಯ್ ಮಾಡ್ತಾಳೆ ಅವಳು. ಇವರು ಲಿರೀಶ್ ಅವರ ಅಪ್ಪ ಅಮ್ಮ. Happy birthday to you, happy birthday to you, happy birthday dear Lirisha, happy birthday to you. ನಾವೆಲ್ಲಿ ಕೇಕ್ ತಿಂತಾ ಇದ್ದೀವಿ.
ನಾವು ಕೇಕ್ ತಿಂತೀವಿ.
ತುಂಬಾ ಚೆನ್ನಾಗೈತೆ, ನೀವೊಂದು ಸ್ವಲ್ಪ ತಗೊಳ್ಳಿ. ವಾವ್, ಜಾಮೂನ್, ಆಮೇಲೆ ಗೋಬಿ ಚಪಾತಿ. ಇಲ್ಲ ನೋಡಿ, ಇಲ್ಲಿ ನಮಗ್ ನನಗೆ ರಿಟರ್ನ್ ಗಿಫ್ಟ್ ಕೊಟ್ಟವ್ರೆ.
ನಂಗೆ ಗಿಫ್ಟ್ ಕೊಡ್ತಾರೆ.
ಐಸ್ ಕ್ರೀಮ್ ತಗೊಳ್ಳಿ. Okay, bye friends, next video ಸಿಗೋಣ.
Bye friends.